ಅದೇ ರೀತಿಯಾಗಿ ನಮ್ಮ ರಾಜ್ಯದೊಳಗೆ ನಮ್ದು ಏನೈತೆ ಅಂದ್ರ 50 ರೂಪಾಯಿ ಮ್ಯಾಗ ಇರುವರು, ಆದ್ರೆ ನಮ್ಮದು 3500 ಕನಿಷ್ಠ ತಗೋಬೇಕಂತೇಳಿ ನಮ್ದು ಗಟ್ಟಿ ನಿರ್ಧಾರ ಐತಿ. ನಮ್ಮ ರಾಜ್ಯದೊಳಗೆ ಏನ್ ಹೋರಾಟ ಐತಲ್ಲ, ನಿಮ್ಮ ಶೇತಕರಿ ಸಂಘಟನೆ ಸಂಪೂರ್ಣ ನಮಗ್ ಬೆಂಬಲ ಇದೆ. ಅದೇ ರೀತಿಯಾಗಿ ಇನ್ನೊಂದು ಮಾತು ನಿಮಗೆ ತಿಳಿಸ್ಬೇಕು, ಒಂದ ಸೆಕೆಂಡ್ ತಿಳಿಸ್ತೇನ್ರಿ. ಇಷ್ಟೆಲ್ಲ 3 ದಿನದಿಂದ, ಒಂದ ಸೆಕೆಂಡ್, 3 ದಿನದಿಂದ ಇಷ್ಟೆಲ್ಲ ಹೋರಾಟ ಮಾಡಾಕತ್ತೀವಿ. ಮಳೆ ಗಾಡಿಯೊಳಗೆ ಇಲ್ಲೇ ಮಲ್ಕೊಂಡಿವಿ. ನಮ್ಮ ಚೂನಪ್ಪ ಪೂಜಾರಿ 3 ದಿನ ಆತ್ಪ ಪುಣ್ಯಾತ್ಮ ಮಳಿಗೆ ಹೋಗಿಲ್ಲ. ಮಲ್ಲಪ್ಪಣ್ಣ, ಬಾಬುಗೌಡರು, ಶ್ರೀಶೈಲ್ ಅಂಗಡಿ, ರಾಜೀವ್ ಪವಾರ್ ಅವರು, ಶಿವಾನಂದ್ ಸರ್, ನಮ್ಮ ಜಡ್ಪಿ ಅಂತೂ ನಿಮಗೆ ಹೇಳ್ತೇನ್ರಿಪ್ಪ, 35 ಕೋಟಿ ರೂಪಾಯಿ ಬರೀ ಒಂದು ಜಡ್ಪಿಯಾಗಿ ಒಂದು ಕ್ಷೇತ್ರ ಕೆಲಸ ಮಾಡ್ರು. ನೀವು ಊಟ ಮಾಡಿದ ತಟ್ಟಿ ತೊಳಿತಾರ ಪುಣ್ಯಾತ್ಮ. ಜೋರೇ ಚಪ್ಪಾಳೆ ಹೊಡೀರಿ. ಯಾದಗಿರಿಯಿಂದ ಮೈಸೂರು ಇಷ್ಟೆಲ್ಲಾ ಜನ ನಮ್ಮ ಮುಖಂಡರು ಬಂದಾರಲ್ಲ. 3 ದಿನದಿಂದ ರಾಜ್ಯ ಹೋರಾಟ ಆಗೈತಿ. ಮಹಾರಾಷ್ಟ್ರದಿಂದ ಜಯಸಿಂಗ್ಪುರದಿಂದ ಮಾಜಿ MP ಜಯಸಿಂಗ್ಪುರದಿಂದ ರಾಜೀವ್ ಶೆಟ್ಟಿ ಅವರು ಸುಪುತ್ರ ಬಂದಾರ. ಈ ಪಬ್ಲಿಕ್ ಟಿವಿ, TV9, ETV ಅವ್ ಯಾರೋ ಮಾತಾಡ್ತಾರಲ್ಲ, ಅಜಿತ್ ಹನುಮಪ್ಪನವರು ಯಾವ ರಾಜಕಾರಣಿ ಪ್ಯಾಂಟ್ ಈ ಕಡೆ ಸರಿಸಿದ್ರ, ಚಪ್ಪಲ್ ಹಾಕೊಂಡ್ರ, ವೈಲ್ ನಿತ್ರ 3-3 ತಾಸು ಹೇಳ್ತಾನಲ್ಲ, ನಿನಗ ನಾಚಿಕೆ ಬರ್ಬೇಕು. ಆ ಅಜಿತ್ ಹನುಮಕ್ಕನವ್ರು ಮಾತಾಡ್ತಾನೆ, ಯಾವ್ದೋ ಒಂದು ಪಕ್ಷದ ಬಂದಲ್ಲ, ಅವೇನ್ ಬಾಳ್ ದೂರಿನವಲ್ಲ, ಇಲ್ಲೇ ನಮ್ಮ ಧಾರವಾಡ ಜಿಲ್ಲೆ ಒಂದು ಹಳ್ಳಿ ಅವ. ನೀ ಮನುಷ್ಯ ಆಗಿದ್ದಂದ್ರ, ಅನ್ನ ತಿಂತಿದ್ದಂದ್ರ ಇವತ್ತ ಲೋಗೋ ತಗೊಂಡಿಲ್ಲ ಬಾ, ರೈತರು ತೋರ್ಸ. ಎಲ್ಲೋ ಪಾಕಿಸ್ತಾನ ಯುದ್ಧ ಆದ್ರೆ ಗುಂಡ್ ಹಾಕಾಕತ್ರ ಅಲ್ಲಿ ಹೋಗ್ತೀರಿ. TV9, public TV ಅವರು, ದೊಡ್ಡ ದೊಡ್ಡ ಟಿವಿ ಅವರು ಅದಾರಲ್ಲ, ನಾವ್ ರೈತರು 10 ರೂಪಾಯಿ ನಿಮಗ್ ಕೊಡಂಗಿಲ್ಲ. ಇಲ್ಲಿ ಊಟ ಮಾಡಿಸಿ ಊಟ ಮಾಡಿ ನಮ್ಮದು ಟಿವಿ ಪ್ರಸಾರ ಮಾಡ್ರಿ. ನೀವು ಯಾರೂ ಪ್ರಸಾರ ಮಾಡ್ಲಿಲ್ಲ ಅಂದ್ರೆ ಬಿಲ್ ತಗೊಳ್ಳೋ ತಾಕತ್ತು ನಮಗೈತಿ. ನೀವು ರಾಜಕಾರಣಿಗಳ ಚೇಲಾಗಳಾಗಿ ಮೀಡಿಯಾ ಬರುವಾರ ನಾಲ್ಕು ಪಬ್ಲಿಕ್ TV, TV9, TV18 news ಇವೆಲ್ಲ ಅದಿರಲ್ಲ, ಉತ್ತರ ಕರ್ನಾಟಕದವ್ರು ತಮ್ಮ ನಿಮ್ಮ ಟಿವಿ ನೋಡುದು ಚಾನಲ್ ಬಂದ್ ಮಾಡ್ರಿ ಅಂದ್ರೆ ಮುಚ್ಕೊಂಡಿಲ್ಲ, ಧಾರವಾಡದಾಗ ಕೂಲಿ ಮಾಡಕ್ ಬರ್ಬೇಕಾಕೈತಿ ನೀವೆಲ್ಲ. ನಾನು 2 ದಿವಸ ತಡಬಾರ ಸುಮ್ಮನೆ ಇದ್ದೆ. ರಾಜಕಾರಣಿಗಳ ಚೇಲ ಆಗಿರ ಅನ್ನ ತಿನ್ರೋ, ಬ್ಯಾರೆ ತಿನ್ಬೇಡ್ರಿ ನೀವೆಲ್ಲ. ನೋಡಿಲ್ಲಿ, ಕರ್ನಾಟಕ ಅಷ್ಟೇ ಅಲ್ಲ, ಮಹಾರಾಷ್ಟ್ರದಿಂದ ಬಂದವರ ಬೆಂಬಲ ಕೊಡ್ಲಿಕ್ಕೆ ತಮ್ಮ 31 ಜಿಲ್ಲಾದೊಳಗೆ ಒಂದೇ ಒಂದು ಕರೆ ಕೊಟ್ಟಿವಿ ಅಂದ್ರೆ ಬ್ಯಾರೆ ಹೋಗೈತಿ ರೂಪರೇಷ. ಎಲ್ಲರಿ ಭಾಗದಾಗ ಗುರ್ಲಾಪುರ ಕ್ರಾಸ್ದಾಗ ಹೋರಾಟ ಮಾಡ್ಯಾರು. ಒಳಗಿಂದ ಯಾವ್ದಾರ ಫ್ಯಾಕ್ಟ್ರಿ ಕಬ್ಬ ಒಯ್ಬೇಕಂದ್ರ ತಮ್ಮ ಫ್ಯಾಕ್ಟ್ರಿ ಸುಟ್ಟಿವಂತಂದ್ರ ರೈತಗೆ ನುಕ್ಸಾನ ಅಲ್ಲ, ಫ್ಯಾಕ್ಟ್ರಿ ಅವನ ಹಾಕಿ ಕೊಡ್ಬೇಕು. ನಿನ್ನ ಕಾರ್ಖಾನೆಗೆ ದಂಗೆ ಆಗಿ ಏನ್ರ ಗೊದ್ಲಾತಾರ ನಿನಗ ಸಂಬಂಧ, ನಿನ್ನ ಹೊರಗಾಕಿ ಚಾವಿ ಹಾಕೋ ತಾಕತ್ತು ನಮ್ಗೈತಿ. ಇಲ್ಲಿ ಯಾವ್ದೋ ಒಂದು ಕೊಟ್ಟಾರ ಬಾಗಲಕೋಟೆ ಜಿಲ್ಲೆ ಜಮಖಂಡಿ ತಾಲೂಕು ಚಿಕ್ಕಲಿಕ್ಕಿ ಕ್ರಾಸ್ ಸೋಮವಾರ ಸಂಪೂರ್ಣ ಬಂದ್ ಮಾಡೋದ. ನಿಪ್ಪಾಣಿ ಬಂದ್ ಆಕೈತ್, ಹುಕ್ಕೇರಿ ಬಂದ್ ಆಕೈತ್, ರಾಯಬಾಗ್ ಬಂದ್ ಆಕೈತ್, ಅಥಣಿ ಬಂದ್ ಆಕೈತ್, ಬಿಜಾಪುರ ಬಂದ್ ಆಕೈತ್, ಧಾರವಾಡ ಬಂದ್ ಆಕೈತ್, ಬಾಗಲಕೋಟೆ ಬಂದ್ ಆಕೈತ್. ಎಲ್ಲಿ ಹಾಸಿ ಕಬ್ಬ ಇವ್ರ ನಮ್ಮ ಮ್ಯಾಗ ಹಾಸುವ ಏನಕ್ ಕಬ್ಬ ಎಲ್ಲಿ ಸಾಧ್ಯ ಇಲ್ಲ ತಮ್ಮ. ಫ್ಯಾಕ್ಟರಿ ಮುಚ್ಕೊಳ್ತಕ್ಕ ನಾವೇನ್ ಬಿಡಂಗಿಲ್ಲ. ನಿನ್ನ ರಾಜಕಾರಣ ಕಟ್ಟಿ ಕಲ್ ಕಟ್ಟಿಗೆ ನಿನ್ನೆ ಹೇಳಿದ್ವಿ ಎಚ್ಚರ, ಅದನ್ನ ಬಿಡ, ಅದನ್ನ ಬಿಡಿ. ಭಾಗದಾಗ ಒಬ್ಬ ರಾಜಕಾರಣಿ ಮಾತಾಡ್ತಾನೆ ವಿಧಾನಸೌಧ, ಡಿಜಿಟಲ್ ಕಾಟ ಹಾಕ್ರಿ, ಅದ ಹಾಕ್ರಿ, ಡಿಜಿಟಲ್ ಕಾಟ ಹಾಕ್ಸೋ ತಾಕತ್ ನಮಗೈತಿ. ಸಕ್ರಿ ಸಚಿವನ ಮನುಷ್ಯ ನಾವು ಕಾಟ ಹಾಕ್ತಿವಿ, ತೂಕ ಹೊಡೆದ್ರೆ ನೀನ್ ಒಟ್ಟ ಬಿಡಂಗಿಲ್ಲ, ತಾಕತ್ತು ನಮಗೈತಿ. ಅಧಿವೇಶನದಾಗ ಹೇಳಿದ್ದಲ್ಲ ಅವ್ರಿಗೆ, ಅವ್ರಿಗೆ ಸಿಟ್ಟು ಅನಿಸಿರ್ಬೋದು ಎಲ್ಲ ರಾಜಕಾರಣಿಗಳಿಗೆ. ಹೋರಾಟದ ವೇದಿಕೆಗೆ ಬರ್ತಾರ, ಮೈಕ್ ತಗೊಂತಾರ, ಮಾತಾಡ್ತಾರ, ಬೆಂಬಲ ಕೊಡ್ತೀವಿ ಅಂತ ಹೋಗ್ತಾರ. ಯಾವರೇ ರಾಜಕಾರಣಿ ಬಂದವ್ ನೀವೆಲ್ಲಾ ರೈತರದಿರಿಪ್ಪ, ನಂದೊಂದ್ ಚೀಲ ಅಕ್ಕಿ ತಗೋರಿ ಅಂತ ಯಾವರೇ ಅಂದ. ನಾನು ನಮ್ಮ ಹೋರಾಟ, ನಮ್ಮ ಹಣ, ನಮ್ಮ ಶ್ರಮ, ನಮ್ಮ ರೈತರು, ನಾವು ಮಾತಾಡ್ಬೇಕು, ನಾವು ಮುಖಂಡರು, ನಾವು ಕಾರ್ಯಕರ್ತರು. ಆಟೋದವ್ರು ಬಂದಾರ, ಸಾಮಾನ್ಯ ರೈತರು ಹಳ್ಳಿ ಒಳಗೆ ಪಕ್ಷಾತೀತ ರೊಕ್ಕ ಕೊಡಕತ್ತಾರ. ಇವ್ರಿಗೆ ಒಂದು ತಾಸು ಮೈಕ್ ಕೊಡುದು, ಮಾತಾಡುದು, ಹೋಗಿಬಿಡುದು. ನೋಡೋಣ ಅಧಿವೇಶನ ಒಳಗೆ ಹೋಗ್ಲಾರ್ದ ಹೊರಗೆ ಬರಂದಿ ಒಬ್ಬರೇ ಉತ್ತರ ಕೊಟ್ಟಾರ. ಇವ್ರ ಸರ್ಕಾರ ಇತ್ಲ, ಅವ ಯಾರಿದ್ದವ ಹಾವೇರಿ ಒಬ್ಬ ಬೊಮ್ಮಾಯಿ ಸೇಮ್ ಇದ್ದಲ್ಲ, 3 ಸಾರಿ ಮನವಿ ಕೊಟ್ಟಿನ ಪುಣ್ಯಾತ್ಮ ಹಂಗ ತಳಗ್ ಚಂಡಕ್ ಹೋಗೇ ಬಿಟ್ಟು. ಅದಕ್ಕೆ ನಾ ಹೇಳಾಕತ್ತೀನಿ, ಮಾಧ್ಯಮದವರು ಸ್ವಲ್ಪ ಮಾನವಿ ಇತ್ತಂದ್ರ ಇಲ್ಲಿ ನೋಡ್ರಿ, ಸಾಲ ಮಾಧ್ಯಮದವ್ರು 3 ದಿನ ಪಾಪ್ ಈ ಸುದ್ದಿ ನ್ಯೂಸ್ದವ್ರು 3 ದಿನ 24 ಪುಣ್ಯಾತ್ಮ ಲೈವ್ ಬಿಡ್ತಾರ. ನಮ್ ಕಡೆ 1 ರೂಪಾಯಿ ಕೇಳಿಲ್ಲ ಪಾಪ, ಇಂಥವ್ರಿಗೆ ಚಪ್ಪಾಳೆ ಹೊಡಿ. ನೀವೆಲ್ಲ ರೈತರು ಏನ್ ಮಾಡ್ರಿ, ಇಲ್ಲಿ ಯಾರು ಮಾತಾಡ್ತಾರಲ್ಲ, ಯಾರು ಗಟ್ಟಿ ಧ್ವನಿ ಎತ್ತಾಕತ್ತಾರ, ನಿಮ್ ಫೇಸ್ಬುಕ್ ವಾಟ್ಸ್ಆಪ್ ನಾಗ ಲೈವ್ ಮಾಡ್ರಿ. ಕರ್ನಾಟಕ ಇಡೀ ದೇಶ ನೋಡ್ತೈತಿ. ಮಹಾರಾಷ್ಟ್ರದವ್ರು ಬಂದ್ ಬೆಂಬಲ ಕೊಡಕತ್ತಾರ, ಬಾಜು ಜಿಲ್ಲಾದವ್ರು ಬರಾಕತ್ತಾರ, ಇದು ಗಟ್ಟಿ ಹೋರಾಟ ಆಗ್ಲಿಕ್ಕತ್ತದ. ನಿನ್ನೊಬ್ರು ಯಾರೋ ಮಾತಾಡಿದ್ರು, ಗುರುಜಿ 2 ದಿನ ಆತ್ರಿ ಮಳಿ ಹತ್ತಿರಿ, ನಾಳೆ ಬರಂಗಿಲ್ಲ ತಮ್ಮ. ಇನ್ನ ದಿನಕ್ಕೆ ದಿನಕ್ಕೆ ಇದು ಪಿಕ್ಚರ್ ಅಭಿ ಪಿಕ್ಚರ್ ಬಾಕಿ ಐತಿ, ಏನ ಹೆಚ್ಚಾಕೈತಿ ಹೆಚ್ಚಾಕೈತಿ. ಅನ್ನ ಪ್ರಸಾದಕ್ಕೆ ರೊಕ್ಕ ಕೊಟ್ಟಿರಲ್ಲ, ರೊಕ್ಕ ಎನ್ಸಕ್ ನೀವು 4 ಮಂದಿ ಕೂತ್ ಅನ್ನ ಪ್ರಸಾದ ಮಾಡ್ಬೇಕಾಕತ್ತ. ಅಂತ ತಾಕತ್ ರೈತರೊಳಗೈತಿ. ಆಟೋದವ್ರು ಕೊಡ್ಲಾಕತ್ತಾರ, KRS ಪಕ್ಷದವ್ರು ಬಂದಾರ. ನೀವ್ ಯಾರು ಮುಖಂಡರು ಮಾತಾಡ್ತೀರಿ? ಒಬ್ರು ಹೆಸರೇನು? ಹೆಸರು
ನಿರ್ಪಾದಿ ಗೋಮಾರ್ಸಿ, ನಿರ್ಪಾದಿ ಗೋಮಾರ್ಸಿ.
ಗೋಮರ್ಸಿ ಅಂತೂ ಲಕ್ಷ್ಮೀದೇವಿ ದೇವಸ್ಥಾನ ಸೋಂದಳಿ ರೋಡ್ ಮೂಡಲಗಿ ತೋಟದವರು ನಿಮ್ಮ ಅನ್ನ ಪ್ರಸಾದಕ್ಕೆ 5,000 ರೂಪಾಯಿ ದೇಣಿಗೆಯನ್ನು ಕೊಟ್ಟಾರ. ಜೋರಾದ ಚಪ್ಪಾಳೆ ಮೂಲಕ ಧನ್ಯವಾದ. ರಾಯಬಾಗ್ ತಾಲೂಕಿನ ಬಿರಡಿ ಗ್ರಾಮದ ರೈತರು 4,000 ರೂಪಾಯಿ ಕೊಟ್ಟಾರ, ಅವರಿಗೂ ಕೂಡ ಜೋರಾದ ಚಪ್ಪಾಳೆ ಮೂಲಕ ಧನ್ಯವಾದ ಸಲ್ಲಿಸ್ತಾರೆ. ರಾಜು ಶೆಟ್ಟಿ ಅವರಿಗೆ ಮತ್ತೊಮ್ಮೆ ತಮ್ಮೆಲ್ಲ ಹೋರಾಟಗಾರರ ಪರವಾಗಿ ತುಂಬ ಹೃದಯದ ಅಭಿನಂದನೆಯನ್ನು ಸಲ್ಲಿಸ್ತಾರೆ. ಬರ್ರಿ, ರಾಜು ಶೆಟ್ಟಿ ಅವರು ಬರ್ತಾರೆ. ರಾಜು ಶೆಟ್ಟಿ ಅವರು ಬಂದ್ರೆ ನಾವು ತುಂಬ ಹೃದಯದ ಸ್ವಾಗತವನ್ನು ಮಾಡ್ತೀವಿ ಸರ್.
ರೈತ ಸಂಘಕ್ಕೆ ಅಲ್ರಿ, ಈಗ 3-4 ದಿವಸ ಆಯ್ತು ನಾವು ಟಿವಿ ಮೇಲೆ ಹೊಡಕತ್ತೀವಿ ಬಾಂಡ್ರಿ ಮೇಲೆ ಸೋರ್ಗಾಂವದಿಂದ.
ಗೋವಾದಿಂದ ಟಿವಿ ಮ್ಯಾಗ ನೋಡಕತ್ತಾರ. ಆನಂದ ಆಗತೈತಿ. ಯಾವಾಗ ಹೋಗಿ ಈ ಎಲ್ಲಾ ಯಾವ ದರ್ಶನ ತಗೊಂಡೆವು, ಈ ಎಲ್ಲ ಭಗವಂತರ ಎಲ್ಲಾರು ದರ್ಶನ ತಗೊಂಡೆವು, ಹಂಗ ಆನಂದ ಸಿಕ್ಕೈತಿ ನಮಗ. ಆದ್ರ ಈ ಭಗವಂತನ ದರ್ಶನ ಇಲ್ಲ ಸಿಗುತ್ತೆ ನಮ್ಗ. ಇಲ್ಲ, ಈ ಭಗವಂತನ ದರ್ಶನ ಇಲ್ಲಿ ಸಿಕ್ಕೈತಿ. ಖರೋಖರ ಇದು ಕರ್ನಾಟಕ ರೈತ ಸಂಘದ, ಇದು ಕರ್ನಾಟಕ ರೈತ ಸಂಘದ ಇದು ಆಂದೋಲನ. ಇದು ಒಂದು ಬಾಯಿ ಅಲ್ಲ, ಇದೊಂದು ಹೊಳೆಯಲ್ಲ, ಇದು ಒಂದು ಮಹಾಸಾಗರ. ಇದು ಮಹಾಸಾಗರ. ಇದು ಹಿಂಗ ಮಹಾಸಾಗರ ಮುಂದೆ ಹಿಂಗ ನಮ್ಗೆ ಬೈತ 3500ಲ್ಲ, 5000 ತೌಂಡೆ ತೌಂಡೆ ತೀರ್ತೇವು ಅಂತ ಹೇಳಿ ನನಗೆ ಅತಿ ಆನಂದ ಅನಿಸ್ತೈತಿ ಅಂತ ಹೇಳಿ ನಾನು ಭಾಷಣ ಮುಗಿಸ್ತೇನೆ. ಧನ್ಯವಾದ.